बोलो भारत माता के, भारतीय जनता पार्टी के जय श्री राम, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರಿಗೂ ಬೇಕಾದಂತ ಒಬ್ಬ ದೇವರಂದ್ರೆ ಶ್ರೀರಾಮಚಂದ್ರ. ಅಂತ ದೇವ್ರನ್ನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ನಾವು ಮಂದಿರ ಕಟ್ಟಬೇಕಂತಂದ್ರೆ ಲಕ್ಷಗಟ್ಟಲೆ ಜನಗಳು ಅಲ್ಲಿ ಪ್ರ- ಪ್ರಾಣಾರ್ಪಣೆ ಮಾಡಿ ಎಲ್ಲದೂ ಎಲ್ಲ ಚಿತ್ರಹಿಂಸೆ ಪಟ್ಟು ಎಲ್ಲಿಂದ ಎಲ್ಲೇ ಸತ್ತೋಗಿದ್ದಾರೆ. ಅದಕ್ಕೆ ಐನೂರು ವರ್ಷ ಬೇಕಾಯ್ತು. ನಮ್ಮ ದೇಶದಲ್ಲಿ ಹೆಚ್ಚಿನದಾಗಿರೋದು ನಾವು ಏಯ್ಟಿ ಪರ್ಸೆಂಟ್ ಹಿಂದೂಗಳೇ. ಆದ್ರೂ ನಾವು ದೇವಸ್ಥಾನ ಕಟ್ಟಕ್ಕಾಗ್ಲಿಲ್ಲ. ಐನೂರು ವರ್ಷ ಬೇಕಾದಂತ ಸಮಯ ಅದು. ಇವತ್ತು ನಮ್ಮ ರಾಜ್ಯ, ನಮ್ಮ ದೇಶದ ಮಹಾನ್ ನಾಯಕ ಮೋದಿಯವರು ಬರ್ಬೇಕಾಯ್ತು, ಬಿಜೆಪಿ ಸರ್ಕಾರ ಬರ್ಬೇಕಾಯ್ತು. ಆ ಒಂದು ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆ ಜನವರಿ ಇಪ್ಪತ್ತೆರಡರಲ್ಲಿ ಇವತ್ತು ನಾವು ಪ್ರತಿಷ್ಠಾಪನೆ ಆಯಿತು. ಇಡೀ ಎಲ್ಲರ ಮನೆಗೆ ಹಬ್ಬದ ವಾತಾವರಣ ಎಲ್ಲ ಆಚರಿಸಿದ್ವಿ. ಆ ಒಬ್ಬ ಮಹಾನ್ ನಾಯಕನಿಗೆ ಇವತ್ತು ನಮ್ಮ ಮಂಡಲ ವತಿಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತು ನಮ್ಮ ಏನಿವತ್ತು ಗಾವ್ ಚಲೋ ಅಂತಂದ್ರೆ ನಮ್ಮ ನಡೆ ಗ್ರಾಮದ ಕಡೆ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲ ಮೀಟಿಂಗ್ ಕರೆದಿದ್ವಿ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರು, ಮಾಜಿ ಶಾಸಕರಾದಂತಹ ತಿಪ್ಪೇಸ್ವಾಮಿಯವರವರೇ.
ಇಲ್ಲೆಲ್ಲ ಗೆದ್ದು ಬಿಡ್ತಿದ್ನಲ್ಲಪ್ಪ, ನಿನ್ನಿಂದ ನಾನಿವತ್ತು ಗೆದ್ದಿದ್ದೀನಪ್ಪ ಅಂತ ಹೇಳಿ ಆಮೇಲೆ ನನ್ನ ವಿಶ್ವಾಸದಿಂದ ಬಾ ಅಂತ ಕರೆಸ್ಕೊಂಡನು ಆತನ. ಎಲ್ಲಿದ್ರೆ ನುಡಿದಂತೆ ನಡೀತೀನಿ ಅಂತಾನಲ್ಲಪ್ಪ, ನುಡಿದಂತೆ ನಡೀತೀನಿ ಅಂತಾನೆ ನನ್ನ ಕರೆಸ್ಕೊಂಡ. ಎಲ್ಲ ಈಗೇನು ಎಮ್ ಎಲ್ ಎಗಳು ಮಂತ್ರಿಗಳಿದ್ದಾರೆ, ಎಲ್ಲರೂ ಇದ್ದರು, ಎಲ್ಲರ ಮಕ್ತರ ಮಾತಾಯಿತು. ತಿಪ್ಪೇಸ್ವಾಮಿ ನಾನು ಇದ್ದೀನಿ, ಮುಂದೆ ನಿಂದೇ ಟಿಕೆಟ್ ಅಂತ ಹೇಳಿ ಮಾತು ಕೊಟ್ಟಾರೋ, ಮಾತು ತಪ್ಪಿಸ್ಕೊಂಡ. ನಾನೇ ಇಲ್ದಿದ್ರೆ ಅವಾಗ ಏನಾದರೂ ಬಿ ಜೆ ಪಿಯವರು ಬಂದು ಏನೋ ಆಗಿದ್ದಾಗೋಯ್ತು ತಿಪ್ಪೇಸ್ವಾಮಿ ನೀವು ಮತ್ತೆ ಮುಂದೆ ನೋಡೋಣ ಅಥವಾ ಸಹಕಾರ ಕೊಡ್ರಿ ಅಂತ ಕೇಳ್ಬೋದಾಗಿತ್ತು. ಯಾರು ಯಡಿಯೂರಪ್ಪನೂ ಕೇಳಿಲ್ಲ, ಯಾರು ಕೇಳಿಲ್ಲ, ಅವ್ರದ್ದು ಅವರೇ ನೋಡ್ಕೊಂಡ್ಬಿಟ್ರೆ. ಅವಾಗ ಅವಾಗ ಬಂದು ಕೇಳಿದರೆ ಎಲ್ಲ ಒಂದು ದೊಡ್ಡ ಹಿರಿಯರೆಲ್ಲ ಬಂದು ಕೇಳಿದರೆ ಖಂಡಿತವಾಗಿ ನಾನು ವಾಪಸ್ ತೆಗಿತಿದ್ದೆ. ವಾಪಸ್ ತೆಗೆದಿದ್ರೆ ನಿಮ್ಮ ಮಾಜಿ ಮಂತ್ರಿಗಳಿದ್ದಾರಲ್ಲಪ್ಪ, ಎರಡು ತೆಗೆ ಗೆಲ್ತಿದ್ದ.